ಕೆಲವು ಜನ ಬಂದು ನಮ್ಮ ಹತ್ರ ಹೇಳಿದ್ರು, ಇವತ್ತು ಹೇಳ್ತಾರೆ ಮುಂದೆ ನಾನು ಹೇಳ್ತೀನಿ ಏನ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ, ಬೇಗ ಮುಗಿಸ್ತೀನಿ.
ಸಭೆ ಬಗ್ಗೆ ಹೇಳಿ ಸರ್.
ಇವತ್ತು ಜಾಗೃತ ಕರ್ನಾಟಕದವರು ಒಂದು ವಿಚಾರ ಸಂಕಿರಣವನ್ನು ಏರ್ಪಡಿಸಿದ್ದಾರೆ. ಈ ಜಾತಿ ಸಮೀಕ್ಷೆ, ಎರಡನೇ ಜಾತಿ ಸಮೀಕ್ಷೆಯನ್ನು ಕರ್ನಾಟಕದಲ್ಲಿ ಆರಂಭವಾಗಲಿದೆ ಸೆಪ್ಟೆಂಬರ್ ಇಪ್ಪತ್ತೆರಡರ ನಂತರ. ಅದರಲ್ಲಿ ಎಲ್ಲ ಸಮುದಾಯಗಳು ಯಾವ ರೀತಿ ಭಾಗವಹಿಸಬೇಕು, ಇದರಿಂದ ಆಗುವಂತಹ ಅನುಕೂಲಗಳೇನು, ಇದರ ಹಿನ್ನೆಲೆ ಏನು, ಇದರ ಬಗ್ಗೆ ಒಂದು ಜನಗಳಿಗೆ ಒಂದು ಜನಗಳಲ್ಲಿ ಒಂದು ಜಾಗೃತಿ ಮೂಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ವಿಚಾರ ಸಂಕಿರಣ ಮಾಡಿದ್ದಾರೆ. ಅದರಲ್ಲಿ ನನ್ನನ್ನು ಆಹ್ವಾನ ಮಾಡಿದರು. ಇದು ಸಮೀಕ್ಷೆ ಯಾಕೆ ಬೇಕು, ಇದರಿಂದ ಇದರಿಂದ ಕೇವಲ ಸಂಖ್ಯಾಬಲ ಅಷ್ಟೇ ಅಲ್ಲ, ಸಮುದಾಯಗಳ ಆರ್ಥಿಕ ಸಾಮಾಜಿಕ ಸ್ಥಿತಿಗತಿಯ ಒಂದು ಸಮೀಕ್ಷೆ ಮಾಡುವುದು ಅತಿ ಅಗತ್ಯ. ಇದು ಕೇವಲ ಮೀಸಲಾತಿಗೆ ಅಷ್ಟೇ ಅಲ್ಲ, ಮೀಸಲಾತಿ ಮುಖ್ಯವಾಗಿ ಇದೆ, ಅದು ರಾಜಕೀಯ ಮೀಸಲಾತಿ ಮತ್ತು ಉದ್ಯೋಗಗಳಲ್ಲಿ ಮೀಸಲಾತಿ. ಅದರ ಜೊತೆ ಜೊತೆಗೆ ಈ ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗತಿ ಎಲ್ಲ ಸಮುದಾಯಗಳ ಮಾಹಿತಿಯನ್ನು, ಒಂದು ನಿಖರವಾದ ಮಾಹಿತಿ ಸರ್ಕಾರದ ಒಂದು ದಾಖಲೆಯಾಗಿ ಹೊರಬಂದರೆ ಅದನ್ನು ಆಧಾರವಾಗಿ ಅದೊಂದು ಸಾರ್ವಜನಿಕ ವಲಯದಲ್ಲಿದ್ದರೆ ಸಾರ್ವಜನಿಕರು ಕೂಡ ನೋಡ್ತಾರೆ, ಯಾರ್ಯಾರಿಗೆ ಏನು ಸಿಕ್ಕಿದೆ, ಯಾರಿಗೆ ಸಿಕ್ಕಿಲ್ಲ, ಯಾರು ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಅವ್ರಿಗೆ ಮುಂದೆ ಬರುವಂಥ ಯೋಜನೆಗಳು, ನೀತಿಗಳು ಅವ್ರಿಗೆ ಸಹಕಾರವಾಗ್ತಾ ಇದೆಯಾ, ಅವ್ರಿಗೆ ನೆರವು ಕೊಡ್ತಾ ಇದೆಯಾ ಅಥವಾ ಇಲ್ವಾ, ಅಥವಾ ಸಿಕ್ಕವ್ರಿಗೆ ಸಿಗ್ತಾ ಇದೆಯಾ ಅನ್ನೋ ಒಂದು ನಿರ್ಣಯ ತೆಗೆದುಕೊಳ್ಳೋಕ್ಕೂ ಕೂಡ ಇವತ್ತು ಮಾಹಿತಿ ಇಲ್ಲ. ಹಾಗಾಗಿ ಈ ರೀತಿಯ ಸಮೀಕ್ಷೆಗಳು ಬಹಳ ಮುಖ್ಯ. ಇದರಲ್ಲಿ ಎಲ್ಲರೂ ಭಾಗವಹಿಸಬೇಕು, ಅದೇ ಮತ್ತು ಇದಕ್ಕೆ ಇದನ್ನು ಯಶಸ್ಸು ಮಾಡಬೇಕು ಅನ್ನೋ ಒಂದು ಸಂದೇಶ ನಾನು ನನ್ನ ಭಾಷಣ ಕೊಟ್ಟಿದ್ದೇನೆ.
ಸರ್ ಸರ್ ಮೀಸಲಾತಿ ಬಗ್ಗೆ ತಾವು ಮಾತಾಡ್ತಾ ಇದ್ರಿ ಸರ್. ನೂರ ಒಂದು ಜಾತಿನಲ್ಲೂ ನೂರು ಜಾತಿಗೂ ಭಾಳ ಬೆನಿಫಿಟ್ಸ್ ಆಗಿದೆ. ಒಂದು ಅಲೆಮಾರಿ ಸಮುದಾಯಕ್ಕೆ ಒಂದು ಪರ್ಸೆಂಟ್ ಸಿಗದಂಗೆ ಮಾಡಿದ್ದಾರೆ ಭಾಳಷ್ಟು.
ಸರ್ಕಾರದ ತೀರ್ಮಾನ, ಅದ್ರ ಬಗ್ಗೆ ನಾನು ಏನು ಮಾತಾಡೋದು.
Okay, thank you.
ಧನ್ಯವಾದ.
ಮಾಡಿದ ಸಂದರ್ಭದಲ್ಲಿ ಬಂದ ಮನೆ ಸಂಖ್ಯೆ, ಕುಟುಂಬಗಳ ಸಂಖ್ಯೆ ಬಂದಿದ್ದು ಒಂದು ಕೋಟಿ ಮೂವತ್ಮೂರು ಲಕ್ಷ. ಆದರೆ ನಾವು ಮಾಡಿದ್ದು ಒಂದು ಕೋಟಿ ಮೂವತ್ತೈದು ಲಕ್ಷ. ಆದ್ರೆ ವಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು. ಕಾರಣ ರಾಜಕೀಯವಾಗಿ ಹೋಗ್ತೀವಿ ಅಂತ ಅಷ್ಟೇ, ಇನ್ನೇನು ಇಲ್ಲ. ಈಗ ಅವ್ರ ಸಂಖ್ಯೆ ಮೀರಿ ಅವರು ಪ್ರತಿ ಪಕ್ಷದಿಂದ ಇಷ್ಟೇ ಸೀಟು ಬೇಕು ಅಂತ ತಗೋತಾ ಇದ್ದಾರೆ. ಇವತ್ತು ಕೂಡ ಎರಡು ಸಮುದಾಯ ನೂರಕ್ಕಿಂತ ಹೆಚ್ಚಿರ್ಬೋದು. ಅದರ ಜಾತಿ ಎಷ್ಟಿರ್ಬೇಕು ಅಂತ ಇವರು ಸ್ವಲ್ಪ ಹೇಳಿದ್ರು.
ಎಷ್ಟಿರ್ಬೇಕಂತ ನಾನು ಕರಾರುವಾಕ್ಕಾಗಿ ಹೇಳ್ತೀನಿ. ಎರಡ್ ಸಾವಿರದ ಎಂಟರಲ್ಲಿ ಡಿಲಿಮಿಟೇಷನ್ ಆಯ್ತಲ್ಲ ತಮಗೆ ಎರಡೂವರೆ ಲಕ್ಷ ಅಂತ ತಗೊಂಡು, ಆ ಎರಡೂವರೆ ಲಕ್ಷ ತಗೊಂಡ್ರೆ ಸುಮ್ಮನೆ ಒಂದು ಜಾತಿ ಹೆಸರು ಹೇಳ್ತೀನಿ ನಾನು, ವಿಶ್ವಕರ್ಮ ಅಂತ ಒಂದು ಜಾತಿ ಇದೆ. ನಾವು ಮಾಡಿರೋ ಪ್ರಕಾರ ಹದಿಮೂರು ಲಕ್ಷ ಚಿಲ್ಲರೆ ಏನು ಹದಿನಾಲ್ಕು ಲಕ್ಷ ಹತ್ತತ್ರ ಇದೆ. ಹಾಗಾದ್ರೆ ಆ ಪಕ್ ಆ ಜಾತಿಗೆ ಕಾಂಗ್ರೆಸ್ ಪಕ್ಷವಾಗಲಿ, ಜನತಾ ಪಕ್ಷವಾಗಲಿ, ಜನತಾ ದಳವಾಗಲಿ ಎಷ್ಟು ಸೀಟ್ ಕೊಡ್ಬೇಕಪ್ಪ? ಎರಡೂವರೆ ಲಕ್ಷಕ್ಕೆ ಒಂದು ಸೀಟ್ ಕೊಡ್ಬೇಕಲ್ರಿ. ಎಲ್ಲಿ ಕೊಟ್ರಿ? ಎಷ್ಟು ಕೊಡ್ಬೇಕ್ರಿ? ಐದು ಸೀಟಾರ್, ಐದ ನಾಲ್ಕು ಸೀಟಾರು ಕೊಡ್ಬೇಕಲ್ಲ ಹಾಳ ಹೋಗ್ಲಿ. ಅದನ್ನೂ ಕೊಡ್ಲಿಲ್ವಲ್ರಿ ಬಾಬಾ ಜಾತಿಗೆ. ನನ್ನ ಹತ್ರ ಪಟ್ಟಿ ಇದೆ. ಸಾವಿರದ ಒಂಬೈನೂರ ಐವತ್ತೊಂದರಿಂದ ಎಷ್ಟು ಜಾತಿಗಳಿಗೆ, ಹಿಂದುಳಿದ ಜಾತಿಗಳಿಗೆ ಈ ಶಾಸಕರಾಗೋ ಅಂತ ಅವಕಾಶ ಸಿಕ್ಕಿದ್ದು ಅದು ಇದೆ. ಎಷ್ಟು ಜನಕ್ಕೆ ಜಾತಿ ಸಿಕ್ಕಿಲ್ಲ ಅಂತೂ ಇದೆ. ಎಷ್ಟು ಜನಕ್ಕೆ ಪ್ರಾತಿನಿಧ್ಯ ಸಿಕ್ಕಿದೆ? ನೂರ ಇಪ್ಪತ್ತು.